ನಗರಸಭೆ ಕಾರ್ಯಾಲಯ ಇಳಕಲ್ ಹಾಗೂ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಜಿಲ್ಲಾ ಆಡಳಿತ ಭವನ, ನವನಗರ, ಬಾಗಲಕೋಟೆ, ದೀನ್ ದಯಾಳ್ ಜನ್ ಆಜೀವಿಕಾ ಯೋಜನೆ ಶಹರ್ ಯೋಜನೆ ಅಡಿ ರಚಿಸಲ್ಪಟ್ಟ ಮಹಿಳಾ ಸ್ವಸಹಾಯ ಸಂಘ ಪ್ರದೇಶ ಮಟ್ಟದ ಒಕ್ಕೂಟ ಮತ್ತು ನಗರ ಮಟ್ಟದ ಒಕ್ಕೂಟದ ಮಹಿಳಾ ಸದಸ್ಯರುಗಳಿಗೆ ಎಲ್ಲಾ ವಿವಾಹಗಳನ್ನು ನೋಂದಣಿ ಮಾಡಿಸುವ ಕುರಿತು ಅರಿವು ಕಾರ್ಯಕ್ರಮವನ್ನು ನಗರಸಭೆ ಸಭಾಭವನದಲ್ಲಿ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ನಂತರ ಕಾರ್ಯಕ್ರಮದ ಕುರಿತು ಉಪ ನೋಂದಾವಣಿ ಅಧಿಕಾರಿಗಳು, ನಗರಸಭೆ ಪೌರಾಯುಕ್ತರು ಹಾಗೂ ನಗರಸಭೆ ಅಧ್ಯಕ್ಷರು ಮಾತನಾಡಿ, ಕಡ್ಡಾಯವಾಗಿ ವಿವಾಹ ನೋಂದಾವಣಿಯನ್ನು ಮಾಡಿಸಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರು, ನಗರಸಭೆ ಪೌರಾಯುಕ್ತರು, ಉಪ ನೋಂದಾವಣಿ ಅಧಿಕಾರಿಗಳು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ನಗರಸಭೆ ಅಧಿಕಾರಿಗಳು, ನಗರದ ಅಂಗನವಾಡಿ ಕಾರ್ಯಕರ್ತರು, ಸ್ವಸಹಾಯ ಸಂಘದ ಸದಸ್ಯರುಗಳು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಅಂದರೆ ಮ್ಯಾರೇಜ್ ನೋಂದಣಿ ಬಗ್ಗೆ ಏನಿದೆ ಮಹತ್ವ ಅನ್ನೋದು ಹೇಳಕ್ಕೆ ನನಗೆ ಅನ್ನಿಸುತ್ತೆ. ಇದು ಎರಡು ಸಾವಿರದ ಆರರ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಆದೇಶದಂತೆ ಎಲ್ಲ ಮದುವೆಗಳು ಕಂಪಲ್ಸರಿ ನೋಂದಣಿ ಆಗಲೇಬೇಕು, ನೋಂದಣಿ ಆಗಲೇಬೇಕು. ಅದು ಸುಪ್ರೀಂ ಕೋರ್ಟ್ ಆದೇಶವೂ ಇದೆ, ಅಲ್ಲಿ ಆ್ಯಕ್ಟ್ ಕೂಡ ಆಗಿದೆ. Hindu marriage act, special marriage act, Hindu ವಿವಾಹ ಕಾಯ್ದೆ ಮತ್ತು ವಿಶೇಷ ವಿವಾಹ ಕಾಯ್ದೆ. ಹಿಂದೂ ವಿವಾಹ ಕಾಯ್ದೆ ಅಂತಂದರೆ ಹಿಂದೂಗಳಿಗೆ ಅಷ್ಟೇ, ಅಂದರೆ ಹಿಂದೂ ಅಂದರೆ ಬುದ್ಧ, ಕ್ರೈಸ್ತ, ಬುದ್ಧ, ಜೈನ್ ಮತ್ತು ಸಿಖ್ಖು ಮತ್ತು ಹಿಂದೂ ಎಲ್ಲ, ಲಿಂಗಾಯತ ಎಲ್ಲ ಎಲ್ಲ ಧರ್ಮದವರಿಗೆ ಹಿಂದೂ ಧರ್ಮ ಅಂತ ಒಂದು ದಾಖಲೆ ಆಗಿರ್ತದೆ. ಅಧಿಕೃತ ದಾಖಲೆ, ನಿಮ್ಮ ವಿವಾಹ ನೋಂದಣಿ ಆಗಿದೆ, ನಿಮ್ಮ ವಿವಾಹ ಆಗಿದೆ ಅನ್ನೋಕ್ಕೆ ಒಂದು ಅಧಿಕೃತ ದಾಖಲೆ ಅದು. ನೀವೆಲ್ಲ ಸರ್ಕಾರಿ ಕಚೇರಿಗಳಲ್ಲಿ ವ್ಯವಹಾರ ಮಾಡಲಿಕ್ಕೂ ಬೇಕಾಗುತ್ತದೆ. ಮತ್ತು ನಿಮಗೆ ನಿಮ್ಮ ಒಂದು ಮದುವೆ ನೋಂದಣಿ ಆದ ಅಧಿಕೃತ ಮಾಹಿತಿ, ಅದು ಅಧಿಕೃತ ಒಂದು ದಾಖಲೆ ಇದ್ದಂಗೆ ಅದು ಕಂಪಲ್ಸರಿ ಎಲ್ಲ ಮಾಡಿಸ್ಕೊಳ್ಳೇಬೇಕು. ನೀವು ನೋಡಿರ್ಬೋದು ನೀವು ಟಿವಿಯಲ್ಲಿ ಒಬ್ಬರು, ಇಬ್ಬರು, ಮೂವರು, ನಾಲ್ಕು ಜನ ಹಿಂಗೆ ಆಗಬಾರ್ದು ಅಂತ ಹೇಳಿ ಅದನ್ನ ನೀವು ಹಿಂದೂ ಅಂದರೆ ಒಂದೇ ಮ್ಯಾರೇಜ್ ಆಗೋದು, ಎರಡು ಮೂರು ಆಗಂಗಿಲ್ಲ. ಹಾಗಾಗಿ ನೀವು ಮ್ಯಾರೇಜ್ ಕಂಪಲ್ಸರಿ ರಿಜಿಸ್ಟರ್ ಮಾಡ್ಕೊಳ್ಳೇಬೇಕು. ಆದ್ದರಿಂದ ನೀವು ಯಾವ ಯಾವುದೇ ಕಾರಣಕ್ಕೂ ಯಾರು ಮಾಡಿಸ್ಕೊಂಡಿಲ್ಲ ಅವ್ರು ಕನ್ ಕಂಪಲ್ಸರಿ ಈಗ ಆಫೀಸಿಗೆ ಬರೋ ಬರೋ ಅವಶ್ಯಕತೆ ಎಲ್ಲರಿಗೂ. ಆನ್ಲೈನಲ್ಲಿ ಕಾವೇರಿ ಟೂ ಪಾಯಿಂಟ್ ಜೀರೋ ಅಂತ ಹೇಳ್ಬಿಟ್ಟು ಒಂದು ವೆಬ್ಸೈಟ್ ಇದೆ. ಅಲ್ಲಿ ಸಿಟಿಜನ್ ಜನ ಜನರಿಗೋಸ್ಕರ ಸಿಟಿಜನ್ ಲಾಗಿನ್ ತಗೊಂಡಿದ್ದಾರೆ, ಆನ್ಲೈನ್ ಅಪ್ಲೋಡ್ ಮಾಡ್ತಾರೆ ಅದೆಲ್ಲ ದಾಖಲೆಗಳನ್ನ. ಅದನ್ನ ನಾವು ನಮ್ಮಲ್ಲೇ ಪ್ರೊಸೆಸಿಂಗ್ ಆಗುತ್ತೆ, ನಾವು ಅದನ್ನ ಓಕೆ ಮಾಡಿ ಒಂದೇ ಒಂದೇ ದಿನದಲ್ಲಿ ಕಳಿಸ್ತೇವೆ. ಮೊದಲೆಲ್ಲ ಬಂದ್ಬಿಟ್ಟು ಆಫೀಸಲ್ಲಿ ಅಲ್ಲಿ ಮಾಡಬೇಕಾಗಿತ್ತು, ಈಗ ಅದೆಲ್ಲ ಆಗಂಗಿಲ್ಲ, ಒಂದೇ ದಿನದಲ್ಲಿ ಆಗುತ್ತೆ. ಭಾಳ ಈಸಿ, ಸರಳವಾಗಿದೆ ಅದು. ಇದನ್ನು ಇನ್ನೊಂದೇನಪ್ಪ ಅಂತಂದರೆ ಅದ್ರಲ್ಲಿ ಆಧಾರ್ ಕಾರ್ಡ್ ಅಥೆಂಟಿಕೇಶನ್ ಅಂದರೆ ಆಧಾರ್ ಕಾರ್ಡ್ ಕೂಡ ಅಲ್ಲಿ ಅಥೆಂಟಿಕೇಶನ್ ಒ ಟಿ ಪಿ ಬರುತ್ತೆ, ಎಲ್ಲ ಬರುತ್ತೆ ಆನ್ಲೈನಲ್ಲಿ, ಎಲ್ಲ ಸರಳವಾಗಿದೆ. ಅದನ್ನ ನೀವು ಉಪಯೋಗ ಮಾಡ್ಕೋಬೇಕು. ಇದೇನಪ್ಪ ಇದು ಜಾಸ್ತಿ ಒಂದು ಸಾವಿರ ಎರಡು ಸಾವಿರ ಫೀಸ್ ಕೇಳ್ತಾರೆ ಹೊರಗಡೆ ಅಂತ ಕೇಳ್ಬಿಟ್ಟಿದ್ದೀನಿ. ಈ ಈ ಕಡೆ ಬಂದಮೇಲೆ ಎಷ್ಟು ಇಲ್ಲ, ಇದು ಆನ್ಲೈನಲ್ಲಿ ಟ್ವೆಂಟಿ ಫೈವ್ ರುಪೀಸ್ ಇದೆ, ಇಪ್ಪತ್ತೈದು ರೂಪಾಯಿಗೆ ನಿಮಗೆ ಫೀ ಶುಲ್ಕ ಇದೆ, ಮುಗಿದಾಗುತ್ತೆ. ಅಲ್ಲಿ ಅಷ್ಟರಲ್ಲಿ ಅಷ್ಟೇ ಆಗುತ್ತೆ, ಇದು ಜಾಸ್ತಿ ದುಡ್ಡು ಕಳ್ಬೇಕಂತ ಏನಿಲ್ಲ. ದಾಖಲೆಗಳು ಇರಬೇಕಷ್ಟೇ ನಿಮ್ಮದು.
ಹಾಗಾಗಿ ಹಿಂದೂ ವಿವಾಹ ಕಾಯ್ದೆಯಲ್ಲಿ ನೀವು ನೋಂದಣಿ ಮಾಡಿಸೋದು ಕಡ್ಡಾಯ ಇರುತ್ತೆ, ಮಾಡ್ಕೊಳ್ಳೇಬೇಕು ನೀವು. ಇನ್ನೊಂದೇನಪ್ಪ ಅಂದರೆ, ಈಗ ಧರ್ಮ ಚೇಂಜ್ ಆಗುತ್ತೆ, ಅಂದರೆ ಹಿಂದೂ ಮುಸ್ಲಿಂ, ಮುಸ್ಲಿಮ್ಸ್ ಮುಸ್ಲಿಂ, ಆ ಕಾಯ್ದೆಗೆ ವಿಶೇಷ ವಿವಾಹ ಕಾಯ್ದೆ ಅಂತ ಒಂದು ಕಾಯ್ದೆ ಇದೆ. ಆ ಕಾಯ್ದೆ ಅಡಿಯಲ್ಲಿ ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿ ನೋಂದಣಿ ಮಾಡಿಸ್ಕೋಬೇಕು.
ಹೇಳಿದ ಪ್ರಕಾರ ಆ ಪ್ರಕಾರ ದಾಖಲಾತಿ ಕೊಟ್ಟರು ವಿವಾಹ ನೋಂದಣಿ ಮಾಡ್ತಾರೆ. ಇದು ಮುಂದಿನ ಒಂದು ಭಾಗ ಏನಪ್ಪಾ ಅಂದ್ರೆ, ತಾವೆಲ್ಲ ಸ್ವಸಹಾಯ ಸಂಘದಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಸುಮಾರು ಎಲ್ಲ ಮಹಿಳೆಯರ ಜೊತೆ ನಿಮ್ಗೆ ಜೊತೆ ನೇರ ಸಂಪರ್ಕ ಇರುತ್ತೆ. ಹಂಗಾಗಿ ತಮ್ಮ ಸಂಘದ ಮುಖಾಂತರವಾಗಿ ಎಲ್ಲ ಮಹಿಳೆಯರಿಗೆ ಜಾಗೃತಿ ಮೂಡಿಸೋ ಮುಖಾಂತರ ಈ ವಿವಾಹವನ್ನು ಈ ವಿವಾಹವನ್ನು ದಾಖಲೆ ಮುಖಾಂತರವಾಗಿ ರಿಜಿಸ್ಟರ್ ಮಾಡ್ಬೇಕನ್ನೋ ನಿಟ್ಟಿನಲ್ಲಿ. ಈಗ ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ತಾಳಿ ಕಟ್ಟಿದ್ರೆ ಇದೇ ವಿವಾಹ ಅಂತೇಳಿ ನಾವು ನಮ್ಮ ನಿಮ್ಮ ಎಲ್ಲರಿಗೂ ಭಾವನೆ ಇದೆ. ಆದ್ರೆ ಇದಕ್ಕೆ ಒಂದು ಅಧಿಕೃತವಾದಂತ ಒಂದು ಮುದ್ರೆ ಬೀಳೋದು ಯಾವಾಗಪ್ಪ ಅಂದ್ರೆ, ಏನು ನಾವು ವಿವಾಹ ರಿಜಿಸ್ಟರ್ ಆಫೀಸಲ್ಲಿ ನೋಂದಣಿ ಮಾಡಿಸ್ತೀವಲ್ಲ ಅವಾಗ ನಾವು ನೋಂದಣಿ ಇದನ್ನ ಒಂದು ಮದುವೆಗೆ ಒಂದು ಅರ್ಥ ಬರ್ತದೆ ಪ್ರಸ್ತುತ ಕಾಯ್ದೆ ಹೇಳ್ತಾ ಇರೋದು. ಸಾಮಾನ್ಯವಾಗಿ ನಾವು ವಿವಾಹ ಮಾಡದೇ ಇದ್ರು ಕೂಡ ರಿಜಿಸ್ಟರ್ ಯಾವಾಗ ನೋಂದಣಿ ಆಗುತ್ತಲ್ಲ ಅದಕ್ಕೆ ಪರಿಪೂರ್ಣವಾದಂತ ವಿವಾಹ ಅಂತೇಳಿ ಈ ಕಾಯ್ದೆ ತಿಳಿಸುತ್ತೆ. ಅದಕ್ಕಾಗಿ ಸರ್ಕಾರ ಇದು ಒಂದು ಅತ್ಯಂತ ಕಡ್ಡಾಯವಾಗಿ ಮಾಡಿದೆ. ಯಾಕೆ ಮಾಡಿದೆಪ್ಪ ಅಂದ್ರೆ ತಮ್ಮೆಲ್ಲರ ಸಂರಕ್ಷಣೆಗಾಗಿ.
ಇವತ್ತು ಯಾಕೆ ಈ ಕಾರ್ಯಕ್ರಮವನ್ನು ಮಾಡಕತ್ತೀವಿ ಅಂತಂದ್ರೆ, ಸರ್ಕಾರ ಒಂದು ಆದೇಶ ಮಾಡ್ತು. ಎರಡ್ ಸಾವಿರದ ಆರನಲ್ಲಿ ಸುಪ್ರೀಂ ಕೋರ್ಟ್ ಏನು ಒಂದು ಜಡ್ಜ್ಮೆಂಟ್ ಕೊಡ್ತು, ಎಲ್ಲ ವಿವಾಹಗಳು ಕಡ್ಡಾಯವಾಗಿ ನೋಂದಣಿ ಆಗಬೇಕು ಅಂತೇಳಿ ಏನೋ ಒಂದು ಜಡ್ಜ್ಮೆಂಟ್ ಮಾಡ್ತು. ಆ ಜಡ್ಜ್ಮೆಂಟ್ ಬೇಸ್ ಮೇಲೆ ಸರ್ಕಾರದವರು ಒಂದು ಆದೇಶ ಮಾಡಿದ್ರು, ಎಲ್ಲ ವಿವಾಹಗಳು ಕಡ್ಡಾಯವಾಗಿ ನೋಂದಣಿ ಆಗಬೇಕು. ಇಲ್ಲಿವರೆಗೆ ಹೆಂಗೆ ಹೆಂಗೆ ನಡ್ಕೊಂಡು ಬಂದಿತ್ತು ಅಂತಂದ್ರೆ, ಕೆಲವೊಬ್ರು ವಿವಾಹಗಳನ್ನ ಅವಶ್ಯಕತೆ ಇದ್ದಲ್ಲಿ ಅಥವಾ ಅವ್ರಿಗೆ ಪಾಸ್ಪೋರ್ಟ್ ತೆಗೆಸ್ಲಿಕ್ಕೋ ಮತ್ತು ಇನ್ನು ಬೇರೆ ಯಾವ ಉದ್ದೇಶಕ್ಕೆ ಅವಶ್ಯಕತೆ ಇದ್ದಲ್ಲಿ ಮಾತ್ರ ನೋಂದಣಿ ಮಾಡ್ಕೊಂಡಿದ್ರು. ಇನ್ನು ಉಳಿದಂಗೆ ಮ ಕಲ್ಯಾಣ ಮಂಟಪದಲ್ಲಾಗಲಿ ಅಥವಾ ಮಂದಿರಗಳಲ್ಲಾಗಲಿ ಅಲ್ಲಿ ಏನು ಮ್ಯಾರೇಜ್ಗಳಾಗ್ತಿದ್ವು ಆಲ್ಮೋಸ್ಟ್ ಅವು ರಿಜಿಸ್ಟ್ರೇಷನ್ ಆಗ್ತಿದ್ದಿಲ್ಲ. ಈಗ ಕಡ್ಡಾಯವಾಗಿ ಅವು ಸಹ ರಿಜಿಸ್ಟ್ರೇಷನ್ ಮಾಡಬೇಕು ಅಂತೇಳಿ ಒಂದು ಕಾವೇರಿ ಟೂ ಪೋರ್ಟಲ್ನಲ್ಲಿ ಒಂದು ಸಾಫ್ಟ್ವೇರ್ ಅನ್ನು ರಚನೆ ಮಾಡಿ ಆ ಪೋರ್ಟಲ್ ಮೂಲಕ ಎಲ್ಲರೂ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತೇಳಿ ಸರ್ಕಾರ ನಿರ್ಧಾರ ಮಾಡಿರುವುದರಿಂದ ಇದನ್ನು ಸಾರ್ವಜನಿಕರಿಗೆ ಅರಿವು ಮೂಡಿಸಬೇಕಾಗಿತ್ತು. ಈ ಸಾರ್ವಜನಿಕರಿಗೆ ಅರಿವು ಮೂಡಿಸ್ಬೇಕಂತಂದ್ರೆ ಸ್ವಸಹಾಯಕ ಗುಂಪುಗಳು ಹಾಗೂ ಅಂಗನವಾಡಿ ಸದಸ್ಯರು ನೇರವಾಗಿ ತಾವು ಸಾರ್ವಜನಿಕರೊಂದಿಗೆ ಸಂಪರ್ಕದಲ್ಲಿರುವುದರಿಂದ ನಿಮಗೆ ಇದನ್ನು ಫಸ್ಟ್ ಪ್ರಪ್ರಥಮವಾಗಿ ನಿಮಗೆ ಅರಿವು ಮೂಡಿಸಿದೀವಿ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನೀವು ಇದನ್ನ ನಿಮ್ಮ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಅಥವಾ ನಿಮಗೆ ಪರಿಚಯ ಇದ್ದಂತಹ ಎಲ್ಲ ಮಹಿಳೆಯರಿಗೆ ಮತ್ತು ಕುಟುಂಬಸ್ಥರಿಗೆ ಇದರ ಬಗ್ಗೆ ಒಂದು ಅರಿವು ಮೂಡಿಸ್ತೀರಿ ಅಂತೇಳಿ ಸರ್ಕಾರ ಮನಗಟ್ಟು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದು. ಅದರಂತೆ
ವಿವಾಹ ನೋಂದಣಿ ಮಾಡ್ಬೇಕಂದ್ರ ಜನರಲ್ ಇದ್ರ ಅಮೌಂಟ್ ಭಾಳ ಐತ್ರಿ ಸರ್ ಅದು.
ಓಕೆ
ಹಿಂಗಾಗಿ ಕಡು ಬಡವ್ರಿಗೆ ದುಡಿಯಾಕ ಆಗ್ತಿದ್ದಿಲ್ಲ ಅದು.
ಓಕೆ
ಅದನ್ನ ನಾವು ಒತ್ತಡ ಇಟ್ಟಾಕತ್ತಿದ್ವಿ ಮೀಟಿಂಗ್ನಾಗ, ಹಿಂಗೆಲ್ಲ ನೀವು ಬಾಗಿಲ ಮೂರ್ ಮೂರ್ ಸಾವಿರ ರೂಪಾಯಿ ನೋಂದಣಿ ಆದ್ರೆ ಯಾರು ಹೋಗಂಗಿಲ್ಲ ಫಲಾನುಭವಿ ತಾಯಂದ್ರು.
ಓಕೆ ಹ್ಮ್
ಅದಕ್ಕ ಅದನ್ನ ಮ್ಯಾಲಿನ ಸರ್ಕಾರಕ್ಕೆ ಗಮನಕ್ಕೆ ತಗೊಂಬರ್ರಿ ನೀವು. ಯಾಕಂದ್ರೆ ಕನಿಷ್ಠ ಮಂದಿ ಇದ್ದಾರ ಮಾಡಿಸ್ತಾರೆ, ಇಲ್ಲ ಇಲ್ಲ ರೊಕ್ಕ ಇಲ್ಲಾರ್ದಾರ ಮಾಡಕ್ ಅನುಕೂಲ ಆಗಂಗಿಲ್ಲ. ಅದಕ್ಕೆ ಇದನ್ನ ಪದ್ಧತಿ ನೀವು ತೆಗೆದು ಹಾಕ್ರಿ ಅಂತೇಳಿ ಮತ್ತ ಆಮೇಲೆ ತೆಗೆದ್ರಿ ಅದನ್ನ ಮೂರ್ ಸಾವಿರ ರೂಪಾಯಿ ಸರಳತೆ ಬಂತು.
ಸರ್, ಈ ವಿವಾಹ ನೋಂದಣಿ ಮಾಡೋದು
ಇದೆ. ಈಗ ಆನ್ಲೈನಲ್ಲಿ.
ಸಮಾಜದಲ್ಲಿ ಹೆಣ್ಣು ತಾನು ಸ್ವಾವಲಂಬಿಯಾಗಿ ಬದುಕಬೇಕನ್ನೋದು ಎಷ್ಟು ಸತ್ಯನೇ, ಅದೇ ರೀತಿ ಒಂದು ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಹೆಣ್ಣು ಹೆಣ್ಣಿಗೆ ಸಹಾಯ ಮಾಡಬೇಕು, ಅದೇ ರೀತಿ ಹೆಣ್ಣು ಹೆಣ್ಣಿಗೆ ಒಂದು ಸಾಧನವಾಗ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರೆ ಒಂದು ಹೆಣ್ಣು ಮನೆ ಬಿಟ್ಟು ಶಾಲೆ ಕಲೀಲಿ ಆಗ್ಲಿ ಯಾವುದೇ ಆಗ್ಲಿ ಈಗ ತುಂಬಾ ಸಮಾಜ ಬದಲಾಗೈತಿ. ಅದೇ ರೀತಿ ನಮ್ಮ ಅಂಗನವಾಡಿ ಕಾರ್ಯಕರ್ತರು ತುಂಬಾ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಗರ್ಭಿಣಿಯರಿಗೆ ಇದನ್ನ ಒಂದ್ ಯಾವುದೇ ಒಂದು ಕೆಲಸ ಆಗಿರ್ಬೋದು, ಒಂದು ಮಗುವಿಗೆ ನೆಕ್ಸ್ಟ್ ಯಾವ ಇಂಜೆಕ್ಷನ್ ಹಾಕಿಸ್ಬೇಕಾಗಿರ್ಬೋದು, ಯಾವುದೇ ಒಂದು ಸಮಾಜದಲ್ಲಿ ಬಹಳ ಉತ್ತ- ಉತ್ತಮವಾದ ಕಾರ್ಯವನ್ನು ಅಂಗನವಾಡಿ ಕಾರ್ಯಕರ್ತರು ಮಾಡ್ತಾನೆ ಬಂದಿದ್ದಾರೆ. ಅದೇ ರೀತಿ ನಾವು ಈ ಸಮಾಜದಲ್ಲಿ ಬಾಲ್ಯ ವಿವಾಹ ಹಾಗೂ ಶೋಷಣೆ ಇಂತಹ ಸಾಕಷ್ಟು ನಾವು ಸಮಸ್ಯೆಗಳನ್ನು ನೋಡ್ತೀವಿ. ಆದಷ್ಟು ಬಾಲ್ಯ ವಿವಾಹಗಳನ್ನು ತಡೆಗಟ್ಟುವಲ್ಲಿ ಸಹಾಯ ಮಾಡೋರು ಅಂಗನವಾಡಿ ಕಾರ್ಯಕರ್ತರು. ಎಲ್ಲೇ ಒಂದು ಬಾಲ್ಯ ವಿವಾಹ ಆಯ್ತಂದ್ರೆ ಅದನ್ನ ನೋಡಿ ಆ ಇಮಿಡಿಯೇಟ್ ಆ ಒಂದು ಸಂಖ್ಯೆಗೆ ಕಾಲ್ ಮಾಡಿ ಎಷ್ಟೋ ಬಾಲ್ಯ ವಿವಾಹಗಳನ್ನ ತಡೆಗಟ್ಟಾರೆ. ಇವತ್ತು ಆ ಎಲ್ಲ ಅಂಗನವಾಡಿ ಕಾರ್ಯ ಕಾರ್ಯಕರ್ತರಿಗೆ ನನ್ನ ಪ- ನನ್ನ ಪರವಾಗಿ ಒಂದು ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ. ಶೋಷಣೆ ಆಯ್ತು. ಅದೇ ರೀತಿ ಈ ನೋಂದಣಿ ಮಾಡೋದ್ರಿಂದ ಏನಪ್ಪಾ ಅಂತಂದ್ರೆ ಆ ನಮ್ದೊಂದು ರೆಸ್ಟ್ ಇತ್ತಪ್ಪ ಅಂದ್ರೆ ಯಾವುದೇ ಒಂದು ಕೋರ್ಟಿಗೆ ಹೋದ್ರು ಕೂಡ ನಮ್ಗ ಒಂದು ನ್ಯಾಯ ಸಿಗ್ತೈತಿ. ಬಟ್ ಈಗಿನ ಸಮಾಜದಲ್ಲಿ ಯಾವುದೇ ಒಂದು ಏನೇ ಒಂದು ಕೆಲಸ ಆಯ್ತು, ಏನೋ ಒಂದು ಶೋಷಣೆ ಆದ್ರೂ ಪ್ರತಿಯೊಂದಕ್ಕೊಂದು ಪುರಾವೆ, ಒಂದು ದಾಖಲೆ ಕೇಳ್ತೈತಿ. ಅದ್ರ ಸಂಬಂಧ ನಮ್ಮ ಆಧಾರ್ ಕಾರ್ಡ್ ಆಯ್ತು, ರೇಷನ್ ಕಾರ್ಡ್ ಆಯ್ತು, ವೋಟಿಂಗ್ ಕಾರ್ಡ್ ಆಯ್ತು, ಇವನ್ನೆಲ್ಲ ನಾವು ಕರೆಕ್ಟ್ ಆಗಿ ಇಟ್ಕೊಂಡು ಇಟ್ಕೋಬೇಕಂತ ಹೇಳ್ತಾ ಈ ಒಂದು ಆ, ವಿವಾಹ ನೋಂದಣಿ ಕಾರ್ಯಕ್ರಮದಲ್ಲಿ ನಾವು ಕರೆದ ತಕ್ಷಣ ತಾವೆಲ್ಲರೂ ಬಂದಿದ್ದಕ್ಕಾಗಿ ನಮ್ಮ ನಗರಸಭೆಯಿಂದ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಯಾವುದೇ ಒಂದು ಸಮಾಜದಲ್ಲಿ ಎಂತ ಕೈಘಟನೆಗಳಾಗ್ಲಿ ಯಾವುದೇ ಒಂದು ನಡೆದ್ರು ಕೂಡ ನಮ್ಮ ಮಕ್ಕಳಿಗೆ ನಾವು ಅರಿವು ಮೂಡಿಸ್ಬೇಕಂತ ಹೇಳ್ತಾ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ.